ಅಮ್ಮ ನಮಸ್ತೆ.
ನಮಸ್ತೆ.
ಓಕೆ, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ.
ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? ಆ, ಧ್ರುವಂತ್ ಅವರು ಈಗ ಬಿಗ್ ಬಾಸಲ್ಲಿದ್ದಾರೆ, ಏನು ಅನಿಸ್ತಾ ಇದೆ ಅಂತ ನಿಮಗೆ?
ತುಂಬ ಖುಷಿ ಆಗ್ತಿದೆ ಧ್ರುವಂತ್ ಬಿಗ್ ಬಾಸ್ಗೆ ಹೋಗಿದ್ದು. ಅವನು ಅವನ ಟ್ಯಾಲೆಂಟ್ ಅಲ್ಲಿ ತೋರಿಸ್ಬೇಕಂತ ನಮಗೆ ತುಂಬ ಇಷ್ಟ ಆಯ್ತು. ಅವನದು ಟ್ಯಾಲೆಂಟ್ ಏನುಂಟಂತ. ಅದಕ್ಕೆ ನಮಗೆ ತುಂಬ ಖುಷಿ ಆಗ್ತಾಯಿದೆ ಅವನು ಬಿಗ್ ಬಾಸ್ಗೆ ಹೋಗಿದ್ದಕ್ಕೆ.
ಓಕೆ ಸರ್, ನಿಮಗೆ ಏನು ಅನಿಸ್ತಾ ಇದೆ ಅಂತ?
ನನಗೂ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ಅವನ ಜೀವನ ಇದರಲ್ಲೇ ಈ ಥರ ಟ್ಯಾಲೆಂಟಲ್ ಟ್ಯಾಲೆಂಟ್ ಅವನ ಶರೀರದಲ್ಲೇ ಇದ್ದಿದ್ದು, ಅದನ್ನು ಸರಿಯಾದ ವೇದಿಕೆ ಅವನಿಗೆ ಈ ಸರ್ ಬಿಗ್ ಬಾಸಲ್ಲಿ ಸಿಕ್ಕಿದೆ.
ಓಕೆ, ಸಿಕ್ಕಿದೆ. ಓಕೆ, ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ನಿಮ್ಗೆ ಏನಾದರೂ ಹೇಳಿದ್ರಾ ಅಂತ? ಅಂದರೆ ಲೈಕ್ ಈಗ ಬಿಗ್ ಬಾಸು ನನಗೆ ಆಫರ್ ಬಂದಿದೆ ಅಂತ ಏನಾದರೂ ಹೇಳಿದ್ರಾ ಅಂತ, ಯಾವಾಗ ಹೇಳಿದ್ರು ಅಂತ?
ಬಿಗ್ ಬಾಸ್ ಆಫರ್ ಬಂದುಂಟಂತ ಹೇಳಿದ್ದ, ಆದರೆ ಕನ್ಫರ್ಮ್ ಆಗಿ ಇರಲಿಲ್ಲ ಅವನಿಗೆ.
ಬ ಆದರೆ ಕನ್ಫರ್ಮ್ ಆಗಿರಲಿಲ್ಲ.
ಕರೆಕ್ಟಾಗಿ ಅವನು ತುಂಬ ಇದಾಗಿದ್ದ, ಟೆನ್ಷನಲ್ಲಿದ್ದ.
ಹೌದು, ಯಾವುದು ವ್ಯವಸ್ಥೆ ಆಗಿರಲಿಲ್ಲ,
ಓಕೆ,
ಸರಿಯಾಗಿ ನನಗೆ ಏನು ಹೇಳ್ತಾ ಇಲ್ಲ ಹೇಳ್ತಾ ಇಲ್ಲ ಅಂತ
ಹೇಳ್ತಾ ಇಲ್ಲ ಅಂತ ಎಲ್ಲ ಕೊನೆಯ
ಹ್ಞೂ,
ಒಂಥರ.
ಲಾಸ್ಟ್ ಮೂಮೆಂಟಲ್ಲಿ ಹೇಳಿದ್ದು.
ಹೇಳಿದ್ದು.
ಹೌದು.
ಓಕೆ, ಅವ್ರದ್ದು ಸುಮಾರು ಸೀರಿಯಲ್ ಎಲ್ಲ ಮಾಡಿದ್ದಾರೆ.
ಹೌದು,
ಹೌದು.
ಯಾವ ಸೀರಿಯಲ್ ಅಂದರೆ ನಿಮ್ಗೆ ತುಂಬ ಇಷ್ಟ ಅಂತ?
ನಮಗೆ ಲವ್ ಲವಿಕೆ ಫಸ್ಟ್ ಬಂತು,
ಲವಲವಿಕೆ, ಫಸ್ಟ್ ಫಸ್ಟ್ ಲವಲವಿಕೆ, ಆನಂತರ ಮುದ್ದು ಲಕ್ಷ್ಮಿ.
ಹ್ಞೂ, ಮುದ್ದು ಲಕ್ಷ್ಮಿ.
ಹಾಂ, ಇದು ಎರಡು ಭಾಳ ಇಷ್ಟ ಆಗಿತ್ತು.
ಭಾಳ ಇಷ್ಟ ಸೀರಿಯಲ್.
ಅದೇ ಅವ್ರದ್ದು ಫಸ್ಟ್ ನೇಮ್ ಬಂದ್ಬಿಟ್ಟು ಚರಿತ್ ಬಾಲಪ್ಪ ಅಂತ ಇತ್ತು.
ಹೌದು,
ಯಾವಾಗ ಇದು ಚೇಂಜ್ ಆಯಿತು ಅಂತ?
ಅದು ಮುದ್ದು ಲಕ್ಷ್ಮಿ ಸೀರಿಯಲಲ್ಲಿ ಧ್ರುವಂತ್ ಅಂತೇಳಿ ಅದು ಭಾಳ ಫೋಕಸ್ ಆಯಿತು. ಅದು ಫೋಕಸ್ ಜ ಎಲ್ಲ ಜನರಿಗೆ ಆ ಹೆಸರೇ ಇದ ಇದಾಯಿತು.
ತಲುಪಿತ್ತು.
ಓಕೆ,
ಅದರಿಂದ ಅದನ್ನೇ ಕಂಟಿನ್ಯೂ ಮಾಡಿಕೊಂಡು ಎಲ್ರಿಗೂ ಗೊತ್ತಿದೆ.
ಅದಕ್ಕೆ ನಾವು ಅದು ಗೊತ್ತುಂಟು ಎಲ್ರಿಗೂ ಅವನ ಧ್ರುವಂತ್ ಯಾರು ಅಂತ. ಅದಕ್ಕೆ ನಾವು ಆ ಥರ ಧ್ರುವಂತ ಅಂತ ಅಲ್ಲಿ ಇಟ್ಟಿದ್ದು.
ಅದೇ ಧ್ರುವಂತ್.
ಹೌದು
ಆದರೆ ಜನ ಅದನ್ನ ಬೇರೆನೇ ಥಿಂಕ್ ಮಾಡ್ತಾ ಇದ್ದಾರೆ ಈಗ.
ಹೌದು.
ಅದು ನಾವು ಅವನ ಹೆಸರು ಒಳ್ಳೆ ಫೇಮಸ್ ಆಗಿತ್ತು ಮುದ್ದುಲಕ್ಷ್ಮಿಯಲ್ಲಿ, ಅದಕ್ಕೆ ಅದೇ ಇಡಂತ ನಾವೇ ಹೇಳಿದ್ದು.
ಹೌದು
ಅದಕ್ಕೆ ಹಾಗೆ ಅದು ಜನರಿಗೆ ಬೇರೆನೇ ಇದು ಮಾಡ್ತಾ ಇದ್ದಾರೆ ಅದಕ್ಕೆ.
ಹೌದು
ಅಂದರೆ ಈಗ ಆ, ಬೇರೆ ಥರ ಕನ್ವೆ ಆಗ್ತಿದೆ.
ಹೌದು.
ಹೌದು
ಇಲ್ಲ ಇವರು ಏನೋ.
ಹ್ಮ್. ಚರಿತ್ ಬಿಟ್ಟು ಧ್ರುವಂತ ಅಂತ ಹೇಳಿ ಯಾಕೆ ಕೊಟ್ಟಿದ್ದ ಅಂತ.
ಹಾಂ, ಹೌದು
ನಾವಂದ್ರೆ ಒಂದು ಫೇಮಸ್ ಆಗಿದ್ದು ಒಂದು ಧ್ರುವಂತ ಅಂತ ಹೆಸರು ಮುದ್ದು ಲಕ್ಷ್ಮಿಯಲ್ಲಿ.
ಹೌದು
ಹಾಗಂತ ಎಲ್ರಿಗೂ ಗೊತ್ತಿರ್ತದೆ ಅದು ಧ್ರುವಂತ ಯಾರು ಅಂತ.
ಹೌದು.
ಅದಕ್ಕೆ ನಾವು ಅವನು ಹೇಳಿಲ್ಲ, ನಾವೇ ಹೇಳಿದ್ದು ಧ್ರುವಂತ ಅಂತ ಹಾಕು ನೀನು, ಒಳ್ಳೆ ನಿಂಗೆ ಇದು ಸಿಗ್ತದೆ ಓಟೆ ಸಪೋರ್ಟ್ ಎಲ್ಲ ಜನಗಳದ್ದಂತ ನಾವೇ ಹೇಳಿದ್ದು ಅವನಿಗೆ.
ಹ್ಞೂ ಹ್ಞೂ ಅಂದರೆ ಈಗ ಧ್ರುವಂತ್ ಅಂತ ಏನಿತ್ತು ಆ ಸೀರಿಯಲಲ್ಲಿ, ಯಾಕಂದರೆ ಅಷ್ಟೇ ಒಂದು ಆ- ಆ ಒಂದು ಸೀರಿಯಲ್ ಫೇಮಲ್ಲಿತ್ತು,
ಹೌದು
ಹೌದು ಹೌದು ಹೌದು
ಇವ್ರಿಗೂ ಒಂದು ಫೇಮ್ ತಂದು ಕೊಟ್ಟಿತ್ತು.
ಹೌದು.
ಹೌದು
ಹಾಗಾಗಿ ಅದೇ ಇರಲಿ ಅಂತ ನೀವು ಹೇಳಿ.
ಅದಕ್ಕೆ ನಾವು ಅದೇ ಹೆಸರು ಇರ್ಲಿ, ಗೊತ್ತು ಎಲ್ರಿಗೂ ಇಡೀ ಗೊತ್ತುಂಟು ಸೀರಿಯಲಲ್ಲಿ
ಅದೇ ಇರಲಿ ಇರಲಿ,
ಹೌದು
ಧ್ರುವಂತ್ ಹೇಗೆ ಆಕ್ಟಿಂಗ್ ಮಾಡಿದ್ದಾನೆ ಏನಂತ.
ಹೌದು.
ಅದಕ್ಕೆ ನಾವು ಅದಕ್ಕೂ ಹೆಸರು ಇಟ್ಟಿದ್ದು, ಬೆತ್ ಬೇರೆ ಯಾವ ಕಾರಣನೂ ಇಲ್ಲ ಅವನಿಗೆ.
ಓಕೆ, ಈಗ ಬಿಗ್ ಬಾಸಲ್ಲಿ ಏನಪ್ಪ ಅಂತಂದರೆ ಧ್ರುವಂತ್ ಅವರು ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಹೌದು
ಆ, ಕನ್ನಡ ಅಂತಂದ್ರೂ ತುಂಬ ಚೆನ್ನಾಗಿ ಮಾತಾಡ್ತಿದ್ದಾರೆ.
ಹೌದು
ಅವರು ಒಂದು ಲೆಟ್ರ್ ಬಂದರೆ ಫಸ್ಟ್ ಇವರೇ ಎಕ್ಸ್ಪ್ಲೇನ್ ಮಾಡಕ್ಕೆ ಹೋಗ್ತಾ ಇರ್ತಾರೆ.
ಹೌದು. ಅವನಿಗೆ ಅಂದ್ರೆ ಮೊದ್ಲಿಂದಲೂ ಒಂದು ಏನಾದ್ರೊಂದು ವಿಷಯ ಏನೋ ಇದ್ರೆ ಅದನ್ನ ಒಂದು ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತಾನೆ ನಮ್ಗೆ ಬಂದು ತಿಳ್ಕೊಳ್ಳೋದು, ಮತ್ತೆ ಅದನ್ನ ನಮ್ಗೆ ಕ್ಲಿಯರ್ ಆಗಿ, ಅದೊಂದು ಅವನ ನೇಚರ್
ತಿಳ್ಕೊಳ್ಳೋದು ಅಷ್ಟೇ. ಹಾಂ,
ಓಕೆ, ಅಂದರೆ ಸ್ಕೂಲಲ್ಲೆಲ್ಲ ಯಾವ ಥರ ಇದ್ರು ಅಂತ ಅವರು?
ಒಂಥರ ಹಾಗೆ. ಸ್ಕೂಲಲ್ಲಿ ವೆರಿ ಗುಡ್ ಅವನು, ಎಲ್ಲದರಲ್ಲಿಯೂ
ತುಂಬ ಆ್ಯಕ್ಟಿವ್.
ಹ್ಞೂ
ಸ್ಕೂಲಲ್ಲಿ ಇವನೇ ಫಸ್ಟ್ ಲೀಡ್ರೇ ಇವನು.
ಲೀಡರ್ ಇವನೇ, ಸ್ಪೋರ್ಟ್ಸಲ್ಲಿ ಇವನೇ, ಎಲ್ಲ ಪ್ರತಿ
ಆ ಸ್ಕೂಲಲ್ಲಿ ಎಲ್ಲ ಇವನನ್ನೇ ಲೀಡರ್ ಮಾಡ್ತಾಯಿದ್ರು. ಮತ್ತು ಸ್ಪೋರ್ಟ್ಸಲ್ಲಿ ಆಗಲಿ, ಮತ್ತು ಇದು ಯಾವ್ದಾದ್ರು ಎಲ್ಲದರಲ್ಲೂ ಇವನು ಮುಂದೆ ಮುಂದೆನೇ ಇರ್ತಿದ್ದ.
ಆ್ಯಕ್ಟಿವಿಟೀಸಲ್ಲಿ ಎಲ್ಲ ಪ್ರೈಸ್ ಎಲ್ಲ ಅವನಿಗೇನೆ ಸಿಗ್ತಾಯಿತ್ತು. ಅವನಿಗೆ ಸಿಸ್ಟರ್ ಅವರು
ಈವನ್ ಕಾನ್ವೆಂಟಿಂದ ಕಾನ್ವೆಂಟಿಂದಲೂ ಇವನು ಫಸ್ಟ್ ಬರ್ತಾಯಿದ್ದ.
ಫಸ್ಟ್.
ಹಾಂ ಕಾಲೇಜಲ್ಲಿ ಇಂಗ್ಲೀಷ್ ಕಾಂಪಿಟಿಷನ್ ಎಲ್ಲ ಇದಕ್ಕೆ ಹೋಗ್ತಾ ಇದ್ದ,
ಈವನ್ ಕಾಲೇಜಲ್ಲೂ ಕೂಡ ಇಂಟರ್ನ್ಯಾ ಅದರಲ್ಲೂ.
ಹ್ಞೂ
ಕಪ್ಪು ತಕೊಂಡೇ ಬರುದು ಅವನು.
ಹೌದು
ಅವನು ಬರಿಗೈಯಲ್ಲಿ ಬರುವುದೇ ಇಲ್ಲ ಯಾವಾಗ ಕಾಂಪಿಟಿಷನ್ಗೆ ಹೋದ. ಅದೊಂದು ಚಾಲೆಂಜ್ ಅವನದು, ಯಾವಾಗಲೂ ಒಂದು ಅವನಿಗೆ ಟ್ಯಾಲೆಂಟ್ ಅವನದು.
ಓಕೆ, ಅಂದರೆ ಅವರು ಮುಂಚೆಯಿಂದನೂ ಅದೇ ಥರನೇ
ಹಾಂ ಹೌದು, ತುಂಬ
ಹೌದು.
ಇದ್ದಿದ್ದು.
ಆ್ಯಕ್ಟಿವ್
ಓಕೆ, ಇವಾಗ ಬಿಗ್ ಬಾಸಲ್ಲಿ ಮಲ್ಲಮ್ಮ ಜೊತೆಗೆ ತುಂಬ ಚೆನ್ನಾಗಿದ್ದರು. ಸ್ಟಾರ್ಟಿಂಗ್ ಹೋದ ತಕ್ಷಣ ಮಲ್ಲಮ್ಮ ಜೊತೆಗೆ ಜೆಲ್ಲಾಗ್ಬಿಟ್ಟಿದ್ರು. ಅದು ನಿಮ್ಗೆ ನೋಡಿ ಏನು ಅನಿಸ್ತಾ ಇತ್ತು ಅಂತ?
ಅವನಂದರೆ ಅವನಿಗೆ ಸ್ವಲ್ಪ ಕರುಣೆ, ದಯ, ದಾಕ್ಷಿಣ್ಯ ಒಂಥರ ಜಾಸ್ತಿ, ಕನಿಕರ ಒಂಥರ ಅವನಿಗೆ.
ಜಾಸ್ತಿ. ಹೌದು.
ಪಾವ ಹೀಗೆ ನೋಡಿದರೆ, ಪಾಪದವರ ನೋಡಿದರೆ ಆ ಥರ ಅವನು ಅವನಿಗೆ. ಮತ್ತೆ ಏಜ್ ಆದವ್ರು ನೋಡಿದರೆ ಮತ್ತೂ ಇಷ್ಟ. ಅದಕ್ಕೆ ಅವನು ಆ ಥರ ಅವರಿಗೆ ಅವರಿಗೆ ಸಪೋರ್ಟ್ ಮಾಡಿಕೊಂಡು ಬಂದಿದ್ದವನು ಆ ಥರ.
ಹ್ಞೂ
ಅದು ಹೊರಗಡೆನೂ ಅಷ್ಟೇ, ಯಾರಾದರೂ ವಯಸ್ಸಾದವರು ಅವರಿಗೆ ಸಪೋರ್ಟ್ ಮಾಡೋದು, ಅವ್ರಿಗೇನು ವ್ಯವಸ್ಥೆ ಬೇಕು ಅದೆಲ್ಲ ಮಾಡುವ ಅಭ್ಯಾಸ ಹೊರಗಡೆನೂ ಇದೆ.
ಹಾಗೆ ಹೊರಗಡೆನೂ ಅಷ್ಟೇ ಮಾಡೋದು. ತುಂಬ ಒಂದು ಹೆಲ್ಪಿಂಗ್ ನೇಚರ್ ತುಂಬ ಉಂಟು ಅವನ ಹತ್ರ.
ಬಿಗ್ ಬಾಸಲ್ಲಿ ಮಲ್ಲಮ್ಮ ಅವರ ಜೊತೆಯಲ್ಲಿ ಮಾತ್ರ ಅಲ್ಲ, ಹೊರಗಡೆನೂ
ಹೌದು.
ಹೊರಗೇನೂ ಹಾಗೆ
ಅಷ್ಟೇ ಅವನ ಇದು.
ಹೆಲ್ಪಿಂಗ್ ನೇಚರ್ ತುಂಬ ಅವನಿಗೆ. ಯಾರಾದರೂ ಕಷ್ಟದಲ್ಲಿದ್ದರೆ ಅವರಿಗೆ ಹೆಲ್ಪ್ ಮಾಡೋದು
ಹಾಂ,
ಓಕೆ.
ಎಲ್ಲ ತುಂಬ ಇಷ್ಟ.
ಹ್ಞೂ ಈಗ ನೆಕ್ಸ್ಟು ಅಂದರೆ ಅವ್ರೀಗ ಲೈಫಲ್ಲಿ ಯಾವ ಥರ ಒಂದು ಕಷ್ಟ ಪಡ್ಕೊಂಡ್ ಬಂದಿದ್ದಾರೆ ಅಂತ.
ಹೌದು, ತುಂಬ ಕಷ್ಟಪಟ್ಟಿದ್ದಾನೆ. ನಮಗೂ ಹೇಳುದಿಲ್ಲ ಅವನು. ಅವನೊಂದು ಎರಡು ವರ್ಷ ಒಬ್ಬನೇ ಇದ್ದು ಒಂದು ಶೆಡ್ಡಲ್ಲಿ ಊಟ ತಿಂಡಿ ನಿದ್ದೆ ಯಾವುದಿಲ್ಲದೆ ಇದ್ದ, ನೀರು ಕುಡ್ಕೊಂಡೇ ಇದ್ದಿದ್ದವನು.
ಅಂದರೆ ಹಠ
ಅಂದರೆ ಅವರು ಜಾಸ್ತಿ ಯೋಗ ಏನಾದರೂ ಮಾಡ್ತಾರಾ ಅಂತ?
ಇಲ್ಲ, ಏನಿಲ್ಲ,
ಇಲ್ಲ ಇಲ್ಲ
ಹಾಂ,
ಅವನು ಇದೇ ಫುಡ್ಡಲ್ಲಿ ಅವನದೆಲ್ಲ. ಅವನು ಬೇಕಾ
ಅಂದರೆ
ಅಂದರೆ ಹಠ ಹಠ ಇದೆ.
ಹಠ, ಚಾಲೆಂಜ್ ತುಂಬ.
ಈ ಥರ ನಾನು ಬರಲೇಬೇಕು ಅಂತ ಅವನ ಮನಸ್ಸಿಗೆ ಬಂದರೆ ಅದು ಅವನಿಗೆ ಆಗಲೇಬೇಕು, ಆ ಥರದ ಹಠ.
ಹಾಂ ಹಾಂ
ಇಲ್ಲಾಂದರೆ ಅವನು ಅಷ್ಟೆಲ್ಲ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ.
ಹಾಂ
ಎಲ್ಲದಕ್ಕೂ ಈವನ್ ಫ್ಲೈಟಲ್ಲಿ ಕ್ಯಾಬಿನ್ ಕ್ರೂ ಆಗಿದ್ದ, ಅಲ್ಲಿಗೆಲ್ಲ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅವನು.
ಹೌದು ಹೌದು.
ಆದರೆ ಹಠ ಇದೆ, ಆ ಹಠದಲ್ಲಿ ಅವನು ಹೋಗಿರೋದು. ಪ್ರತಿಯೊಂದು ಕೂಡ ಹಠದಲ್ಲೇ ಅವನು ಇಲ್ಲಿವರೆಗೆ ಬಂದಿರೋದು.
ಹ್ಞೂ ಅಂದರೆ ಏನೇ ಮಾಡಿದ್ರು ಒಂದು ಸಾಧನೆ ಮಾಡಬೇಕು ಅಂತ
ಸಾಧನೆ
ಹಾ,
ಛಲ.
ಮಾಡಬೇಕಂತ.
ಹಠ ತುಂಬ ಹಠ ಅವನಿಗೆ.
ಮತ್ತು ಅವನು ಯಾರು ಗಾಡ್ ಫಾದರ್ ಇಲ್ಲಿ ಇಲ್ಲ ಅವನಿಗೆ ಸಪೋರ್ಟ್ ಮಾಡಲಿಕ್ಕೆ.
ಹ್ಞೂ ಹೌದು.
ಅದು ಅವನ ಸ್ವಂತ ಒಂದು ಶಕ್ತಿಯಿಂದ ಅವನು ಈ ಮಟ್ಟಕ್ಕೆ ಬಂದಿರೋದು.
ಓಕೆ,
ಅವನ ಟ್ಯಾಲೆಂಟಲ್ಲೇ ಹೋಗಿದ್ದವನು, ಅವನಿಗೆ ಸಪೋರ್ಟ್ ಅಂತಲೇ ಇಲ್ಲ ಯಾರು.
ಅಂದರೆ ಅವ್ರು ಏನೇ ಮಾಡಿದ್ರು ಒಂದು ಒಂದು ಸಾಧನೆ ಮಾಡ್ಬೇಕಂತಾನೆ ಮುಂದೆ ಹೋಗ್ತಾ
ಹೌದು,
ಹೌದು
ಇರ್ತಾರೆ.
ಈಗ ಪಿಕ್ಚರ್ ಮಾಡುವ ತುಂಬ ಹಠ ಉಂಟು, ಪಿಕ್ಚರ್ ಮಾಡ್ಬೇಕಂತ.
ಹಾಂ, ಅಂದರೆ ಸೀರಿಯಲಲ್ಲಿ ಸೀರಿಯಲ್ ಮಾಡಬೇಕಾದ್ರೆ ಬಂದ್ಬಿಟ್ಟು ನಿಮ್ಮ ಹತ್ರ ಏನಾದರೂ ಹಂಚ್ಕೊಳ್ತಿದ್ರಾ ಅಂತ?
ಹೌದು, ಅದು ಎಲ್ಲ ಹಂಚ್ಕೊಳ್ತಾನೆ ಅವನು.
ಹೌದು, ಎಲ್ಲ ಎಲ್ಲ ವಿಷಯನೂ ಹೇಳ್ತಾನೆ
ಹ್ಞೂ
ನಮ್ಮ ಹತ್ರ ಬಂದು ಒಂದು ಬಿಡದೆ, ಯಾರು ಹುಡುಗಿಯರ ಹತ್ರ ಮಾತಾಡಿದ್ರು ಹೇಳ್ತಾನೆ, ಏನು ಮಾಡಿದ್ರು ನಮ್ಮ ಹತ್ರ ಹೇಳದೆ ಅವನಿಗೆ ಸಮಾಧಾನನೇ ಇಲ್ಲ.
ಹೀಗೆ ಹೀಗೆ. ಹಾಂ,
ಪ್ರತಿ ಒಂದು ವಿಷಯನೇ ಹೇಳ್ಬೇಕು ಅವನಿಗೆ, ಮುಚ್ಚು ಮರೆ ಅಂತ ಇಲ್ಲ ಅವನ ಹತ್ರ.
ಹಾಂ ಹಾಂ
ಅದೇ ಅವನದ್ದು ಬೆಸ್ಟ್. ಇವನು ನಾನು ಅದು ಕೇಳ್ದೆ, ಅದೊಂದು ತುಂಬ ಗ್ರೇಟ್ ಅವನದು.
ಓಕೆ
ಒಂದು ಏನು ಏ ಏನು ಎಲ್ಲಿ ಎಂತ ಏನು ಇದು ಝಡ್ವರೆಗೆ ಎಲ್ಲ ಬಂದು ಹೇಳ್ಬೇಕು.
ಬಚ್ಚಿಡೋದಿಲ್ಲ, ಅವನಿಗೆ ಹೇಳಬೇಕು ಎಲ್ಲ.
ಶೂಟಿಂಗಲ್ಲಿ ಏನಾಯಿತು, ಏನು ತಿಂದಿದ್ದು ಎಲ್ಲ ಮಮ್ಮಿ ಎಲ್ಲ ಹೇಳ್ತಾರೆ ನಮ್ಮ ಹತ್ರ ಬಂದು.
ಓಕೆ
ಅದರಲ್ಲಿ ಏನಿಲ್ಲ, ಮಗು ಥರನೇ.
ಬಿಗ್ ಬಾಸಲ್ಲಿ ಫುಲ್ ಎಮೋಷ್ನಲ್ ಆಗಿಬಿಟ್ರು ಲಾಸ್ಟ್ ಟೈಮು.
ಹೌದು.
ನಿಮ್ಗೆ ಏನು ಅನಿಸ್ತು ಅಂತ ಅಳ್ತಾ ಇದ್ರು
ಯಾಕೆ ಅದು ಮದುವೆ?
ಆ, ಅದು ಆ ಟೈಮಲ್ಲಿ ಅಂದರೆ ತಮ್ಮನ ಮದುವೆ ಇದೆ ಅಂದ್ಕೊಂಡು ಎಮೋಷ್ನಲ್ ಆದರು.
ಅಂದರೆ ಅವನಿಗೆ ಹೌದು, ಅಂದರೆ ಮದುವೆಗೆ ಅವನು ಇರಬೇಕಲ್ಲ, ಸ್ವಂತ ಸ್ವಂತ ತಮ್ಮ ಅಲ್ವಾ ಇವನು.
ಚಂದ್ರ ಚಂದ್ರಪ್ರಭಾ ಹತ್ರ. ಹೌದು, ಅಣ್ಣ ಆಗಿ.
ಅದರಿಂದ ಮನಸ್ಸು ಎಷ್ಟಾದರೂ ಅವನಿಗೆ ನೋವಿರುತ್ತೆ.
ಹೌದು ಹೌದು.
ಅದನ್ನು ಅವನು ಫೇಸ್ ಮಾಡಲಿಕ್ಕೆ ಆಗ ನನಗೆ ಮ ತಮ್ಮನ ಮದುವೆಗೆ ಒಂದು ಅಟೆಂಡ್ ಆಗಲಿಕ್ಕೆ ಆಗಲಿಲ್ವಲ್ಲ, ಮತ್ತು ಇಲ್ಲಿಯ ಕೆಲಸಗಳು ಅದು ಮಾಡಲಿಕ್ಕೆ ಆಗಲಿಲ್ಲ ಅಂತ ಅವನಿಗೆ ತುಂಬ ಮನಸ್ಸಲ್ಲಿ ತುಂಬ ನೋವಿತ್ತು.
ಹ್ಞೂ
ಅದರಿಂದ ಅವನು ಸ್ವಲ್ಪ ಅಪ್ಸೆಟ್ ಆದ.
ಓಕೆ, ಅಂದರೆ ಬೇಗ ಕೋಪ ಬರುತ್ತಾ ಅಂತ ಧ್ರುವಂತ್ ಅವರು?
ಆ ಕೋಪ ಇಲ್ಲಿ
ಹಾಂ
ಅಂದರೆ ಅದು ಕೋಪ ಬರೋದು ಹೇಗೆ ಅಂತ ಹೇಳಿದರೆ, ಅವನ ಕಣ್ಣೆದುರಿಗೆ ಯಾವುದು ತಪ್ಪು ಆಗಬಾರ್ದು,
ಜಾಸ್ತಿ ಕೋಪ.
ಹೌದು.
ಸೀದ ಕರೆಕ್ಟ್ ಇದ್ದರೆ ಅವನಿಗೆ ತುಂಬ ಅದು ತುಂಬ ಖುಷಿಯಾಗುತ್ತೆ.
ಮತ್ತೆ ಸ್ವಲ್ಪ ಅವನು ಹೇಳಿದಾಗೆ ಕೇಳಬೇಕು.
ಹ್ಞೂ
ತಪ್ಪು ತಪ್ಪನ್ನು ಅವನು ಸರಿ ಅಂತ ಯಾವ ಕಾರಣಕ್ಕೂ ಹೇಳೋದಿಲ್ಲ.
ಹೌದು.
ಅದು ಅದು ಸಿಟ್ಟು ಬರಲಿಕ್ಕೆ ಕಾರಣ ಮೇಯ್ನ್.
ಅವನು
ಹಾಂ.
ಅವನು ಹೇಳಿದ್ದು ಕರೆಕ್ಟ್ ಅಂತ ಹೇಳ್ಬೇಕು ನಾವು.
<laughs>
ಹೌದು ಹೌದು
ಅದಕ್ಕೊಂದು ಸ್ವಲ್ಪ ಸಿಟ್ಟು.
ಹ್ಞೂ ಅಂದರೆ ಅವರು ಏನೇ ಇದ್ರು ಅದು ಕರೆಕ್ಟಾಗೇ ಇದೆ ಅಂತಲೇ ಅವರು ತಗೊಂಡ್ಬಿಟ್ಟಿರ್ತಾರೆ.
ಹಾಂ ಹೌದು.
ಹಾ ಹೌದು, ಹಾ ಹಾಗೆ.
ಮತ್ತು ಅವನಿಗೆ ತಪ್ಪು ಅಂತ ಹೊರಗಡೆ ಹೊರಗಡೆನೂ ಅಷ್ಟೇ, ತಪ್ಪು ಅಂತ ಯಾವ್ದಾದ್ರು ಕಂಡ್ರೆ ಅದನ್ನು ಅವನು ಅವನು ಸ ಅದನ್ನು ಇದು ಮಾಡಿ ಫೇಸ್ ಮಾಡೋದು ಅಭ್ಯಾಸನೂ ಜಾಸ್ತಿ ಇದೆ,
ಮತ್ತೆ ಅವನು ಬಿಟ್ಕೊಡುದಿಲ್ಲ,
ಹ್ಞೂ
ಬಿಟ್ಟುಕೊಡೋದಿಲ್ಲ.
ತಪ್ಪಾದ್ರೆ ಅದು ಹೇಳಲೇಬೇಕು ಅವನು.
ಅದು ಯಾರದೇ ವಿಚಾರ ಆದರೂ ಸರಿ,
ಅದು ಕರೆಕ್ಟ್. ಅವನು ಹಿಂದ್ಗಡೆ ಮುಂದ್ಗಡೆ ಮಾತಾಡೋದಿಲ್ಲ,
ಮಾತಾಡೋದಿಲ್ಲ.
ಹ್ಞೂ
ಇದ್ದಿದ್ದನ್ನು ಇದ್ದಾಗೆ ನೇರ ಒಂದು ಮಾತಾಡೋದು ಎಲ್ಲ, ಯಾವುದೇ ಆಗಲಿ ತಪ್ಪು ಹಾಗೆ
ಸರಿಯಾದರೆ ಸರಿ, ತಪ್ಪಾದರೆ ತಪ್ಪು, ಆ ಥರ.
ಹ್ಞೂ ಈಗ ಮುಂಚೆ ಸೀರಿಯಲಲ್ಲಿ ಬರ್ತಾ ಇದ್ರು, ನೋಡ್ತಾ ಇದ್ರಿ.
ಒಂಥರ.
ಹೌದು.
ಈಗ ಬಿಗ್ ಬಾಸಲ್ಲಿ ಬರ್ತಿದ್ದಾರೆ. ಅದು ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಇದೆ ಅಂತೀರಾ?
ಅದಕ್ಕೆ ಅಂದ್ರೆ ಸೀರಿಯಲಲ್ಲಿ ಅಂದ್ರೆ ಅದು ಟಿವಿ ಮಾ ಹೀಗೆ ನೋಡುದು.
ಜಸ್ಟ್ ಒಂದು ಆ್ಯಕ್ಟಿಂಗು.
ಈಗ ಇದೆಲ್ಲ ಎಲ್ಲರೂ ನೋಡ್ತಾರಲ್ಲ, ಬೇಡದೆಲ್ಲ ಕಮೆಂಟ್ಸ್.
ಇದು ಇದು ನ್ಯಾಚುರಲ್ ಆಗಿರ್ತದೆ. ಅದು ಅದು ಡೈರೆಕ್ಷನ್ ಮೇಲೆ ಅದು ನಾವು ನೋಡಿದ್ವಿ ಅಷ್ಟೇ.
ಹೌದು
ಅಂದರೆ ಇದು ಇಲ್ಲಿ ರಿಯಲ್ ಏನು ವ್ಯಕ್ತಿತ್ವ ವ್ಯಕ್ತಿತ್ವ
ರಿಯಲಿ
ಹೌದು,
ಇದೆ ಅದು
ಯಾವುದು ರಿಯಲ್
ಆ, ನೋಡ್ತಾ
ಗೊತ್ತಾಗುತ್ತೆ.
ಗೊತ್ತಾಗ್ತದೆ.
ಇರ್ತೇವೆ, ಇಡೀ ದಿವಸ ನೋಡ್ತೇವೆ ರಿಯಲ್ ಆಗಿ. ಬಂತೆ ಎಲ್ಲ ಬೇಡದೆಲ್ಲ ಬರ್ತದೆ, ಎಲ್ಲ ಕೊಡ್ತಾರೆ. ಅದು ಸ್ವಲ್ಪ ಒಂಥರ ಮನಸ್ಸಿಗೆ ಒಂಥರ ಆಗುತ್ತೆ.
ಓಕೆ, ಅಂದರೆ ವೀಕೆಂಡಲ್ಲೆಲ್ಲ ನೋಡ್ತೀರಲ್ವಾ, ಒಂದಿಷ್ಟು ಸುದೀಪ್ ಸರು ಅಡ್ವೈಸ್ ಎಲ್ಲ ಕೊಡ್ತಾ ಇರ್ತಾರೆ.
ಹೌದು,
ಹೌದು,
ಆ ಟೈಮಲ್ಲಿ ಏನು ಅನಿಸುತ್ತೆ ಅಂತ ನಿಮಗೆ?
ಒಳ್ಳೆ ಒಳ್ಳೆ ಇಷ್ಟ ಆಗ್ತದೆ ನಮಗೆ, ತುಂಬ ಇಷ್ಟ.
ಅದು ನಮಗೆ ಇಷ್ಟ ಆಗ್ತದೆ ಸುದೀಪ್ ಅವರ. ಯಾಕಂದರೆ ಇವನಿಗೆ ಟ್ಯಾಲಿ ಆಗ್ತದೆ.
ಕೆಲವು
ಸುದೀಪ್ ಸರ್ ಏನು ಹೇಳ್ತಾರೆ ಅದು ಕರೆಕ್ಟ್ ಅಂತ ಹೇಳಿ ಇವನ ಮನಸ್ಸಿಗೆ ಕೊಡ್ತಾರೆ ಅಂತ
ಹೇಳಿ ಹೇಳಿದ್ದು ಕರೆಕ್ಟ್ ಕರೆಕ್ಟ್ ಡಿಸಿಷನ್ ಕೊಡ್ತಾರೆ ಅವರು.
ಹೌದು.
ಅವರು ಕೊಡೋದು ಡಿಸಿಷನ್ ಕರೆಕ್ಟ್ ಆಗಿರ್ತದೆ.
ಕರೆಕ್ಟ್ ಇರ್ತದೆ. ಧ್ರುವಂತಿಗೆ ಏನು ಹೇಳ್ತಾರೆ ಅದು ಕರೆಕ್ಟಾಗಿ ಇರ್ತದೆ.
ಹಾಂ
ಅವನು ಕರೆಕ್ಟ್ ಅದನ್ನ ಇದು ಮಾಡಿದ್ರೆ, ಥಿಂಕ್ ಮಾಡಿದರೆ ನಿಜವಾಗ್ಲೂ ಒಳ್ಳೆ ಇದು ಅವನಿಗೆ ಹೋಗ್ಲಿಕ್ಕೆ.
ಓಕೆ, ಅಂದರೆ ಸುದೀಪ್ ಸರ್ ಏನು ಹೇಳ್ತಾರೆ ಅದನ್ನು ಕರೆಕ್ಟಾಗಿ ಕೇಳಿಸ್ಕೊಂಡು ಅದೇ ಥರ ಮಾಡಿದರೆ.
ಅದೇ ಹಾ ಒಳ್ಳೆ.
ಹಾಂ ಚೇಂಜ್ ಆಗ್ತಾನೆ, ಅದರಲ್ಲಿ ಸ್ವಲ್ಪ ಅರ್ಥ ಮಾಡ್ಕೊಳ್ತಾನೆ.
ಹೌದು ಹೌದು, ಒಳ್ಳೆ ಗೈಡ್ ಕೊಡ್ತಾರೆ ಅವರು ಸಹ.
ಹೌದು. ಓಕೆ. ಈಗ ಬಿಗ್ ಬಾಸಲ್ಲಿ ಆ, ಒಂದು ಕಾಂಪಿಟ್ ಕಾಂಪಿಟೇಷನ್ನೇ ಅದು ಆಲ್ಮೋಸ್ಟು.
ಹೌದು
ಈಗ ಒಬ್ರನ್ನ ಆಚೆ ಕಳಿಸಿ ಇವರು ಮೇಲೆ ಹೋಗಬೇಕಾಗುತ್ತೆ.
ಹೌದು ಹೌದು.
ಹೌದು ಹೌದು.
ಆ ಥರ ಟಾರ್ಗೆಟ್ ಏನಾದರೂ ಮಾಡ್ತಿದ್ದಾರಾ ಮಾಡ್ತಿದ್ದಾರೆ ಅಂತೀರಾ ಧ್ರುವಂತ್ ಅವ್ರಿಗೆ ಬಿಗ್ ಬಾಸಲ್ಲಿ?
ಟಾರ್ಗೆಟ್ ಮಾಡ್ತಾರೆ ಸ್ವಲ್ಪ ಸ್ವಲ್ಪ ಈಗ.
ಅಂದರೆ ಈಗಷ್ಟು ಇಲ್ಲಿಯವರೆಗೆ ಅಷ್ಟು ಗೊತ್ತಾಗಿಲ್ಲ, ಇನ್ನು ಮುಂದೆ ಟಾರ್ಗೆಟ್ ಮಾಡ್ತಾರೆ
ಇಲ್ಲ, ಇನ್
ಹ್ಞೂ.
ಅಂತ ನಮಗೆ ಅನಿಸಿಕೆ ಇದೆ.
ಸ್ವಲ್ಪ ಡೌಟ್ ಬರ್ತಾ ಉಂಟು.
ಓಕೆ.
ಹೌದು, ಅವನಂದ್ರೆ ಸ್ಟ್ರೈಟ್ ಹೇಳ್ತಾನೆ ಎಲ್ಲ, ಇಷ್ಟ
ಸ್ಟ್ರೈಟ್ ಅಲ್ಲ, ಅದು ಕೆಲವು ಜನರಿಗೆ ಆಗೋದಿಲ್ಲ ಸ್ಟ್ರೈಟ್
ಹೌದು ಹೌದು.
ಆಗುದಿಲ್ಲ.
ಮಾತಾಡೋದು.
ಮತ್ತೆ ಅವನು ಅಷ್ಟು ಮಾತಾಡೋದು ಕಡಿಮೆ, ಅವನಿಗೆ ಗೊತ್ತಿಲ್ಲ ಅಷ್ಟು ಈ ಬೇರೆಯವ್ರ ಜೊತೆ ಹೇಗೆ ಮೂವ್ ಆಗಬೇಕು ಒಂಥರ ಫ್ರೆಂಡ್ಸ್ ಜೊತೆ ಹೇಗೆ ಅದೆಲ್ಲ ಗೊತ್ತಿಲ್ಲ. ಅವನು ಮನೆಯಲ್ಲೇ ಇದ್ದಿದ್ದು ಇಡೀ ದಿವಸ, ಮೊಬೈಲ್ ಆಯಿತು ಅವನಾಯಿತು. ಅವನಿಗೆ ಹೊರಗೆ ಹೇಗೆ ಇರ್ಬೇಕಂತಲೂ ಕರೆಕ್ಟಾಗಿ ಗೊತ್ತಿಲ್ಲ, ಹೇಗೆ ಮಾತಾಡಬೇಕು ಏನಂತ ಅಷ್ಟು ಒಂದು ಇದಿಲ್ಲ.
ಅಂದರೆ ಅವರು ಯಾವ ಥರ ಇದೆ, ಸೀರಿಯಲ್ಲು
ಹಾಂ,
ಹಾಂ, ಅಷ್ಟೇ
ಮನೆ, ಸೀರಿಯಲ್ಲು ಮನೆ.
ಅಷ್ಟೇ ಹಾಂ ಅಷ್ಟೇ.
ಅಷ್ಟೇ, ಮತ್ತೆ ಏನಿಲ್ಲ.
ಮತ್ತು ಹೊರಗಡೆ ಎಲ್ಲ ತಿರುಗಾಡೋದು ಮಾಡೋದೆಲ್ಲ ಇಲ್ಲ.
ಓಕೆ.
ಇಲ್ಲ ಜಾಸ್ತಿ
ಅಂದರೆ ಆಚೆ ಎಲ್ಲೋ ಫ್ರೆಂಡ್ ಜೊತೆ ಹೋಗೋದು, ಸುತ್ ಸುತ್ತಾಡೋದು
ಇಲ್ಲ, ಕಡಿಮೆ, ಬಹಳ ಕಡಿಮೆ ಆಚೆ.
ಅದು ಅದು ಅವನು ಬೇಕಾದರೆ ಬೆಳಗಿನ ಸಾಯಂಕಾಲ ತಾಯಿ ಹತ್ರಲ್ಲೇ ಇದು
ಇರುತ್ತೆ.
ಹಾಂ.
ವಿಚಾರಗಳನ್ನ ಎಲ್ಲ.
ದೇವ್ರ ಮೇಲೆ ನಂಬಿಕೆ ಜಾಸ್ತಿನಾ ಅಂತ ಅವ್ರಿಗೆ?
ಅದು ಜಾಸ್ತಿ ಇದೆ.
ಅಯ್ಯೋ, ತುಂಬಾ ಭಕ್ತಿ ದೇವರ ವ್ರತ ಎಷ್ಟು ದಿವಸ, ಒಂದು ತಿಂಗಳುಗಟ್ಟಲೆ ವ್ರತ ಬೇಕಾದ್ರೆ ಹಿಡಿತಾನೆ ಅವನು.
ಹೌದು, ದೇವರಲ್ಲಿ ಅವನು ಇದು ವ್ರತ ಮಾಡ್ತಾನೆ.
ಅಷ್ಟು
ಹಾಂ ಹಾಂ ಹಾಂ.
ಹಾಂ,
ದೇವರ ಅಂದ್ರೆ ಬಹಳ ಇಷ್ಟ. ಈಗಲೂ ವ್ರತದಲ್ಲಿ ಇದ್ದಾನೆ ಅವನು.
ಈಗಲೂ ವ್ರತದಲ್ಲೇ ಇದ್ದಾನೆ.
ನಾನ್ ವೆಜ್ ತಿಂತಾ ಇಲ್ಲ ಅಲ್ಲಿ?
ಇಲ್ಲ,
ಈಗ ನಾನ್ ವೆಜ್ ತಿಂತಾ ಇಲ್ಲ.
ಹೌದು.
ಈಗ ಬಿಗ್
ಇಲ್ಲಿದ್ದ, ಹೋಗುವ ಮೊದಲು ಇಟ್ಕೊಂಡಿದ್ದ. ಮತ್ತೆ ನಾನು ಹೇಳ್ದೆ ಬೇಡ, ಅಲ್ಲಿ ಕಷ್ಟ ಆಗ್ತದೆ ನಿಂಗೆ. ಇಲ್ಲ, ನಾನು ವ್ರತದಲ್ಲೇ ಹೋಗುದಂತೇಳಿ ಬರುವವರೆಗೆ ಹಿಡಿತೇನೆ ಅಂತೇಳಿ ಹೋಗಿದ್ದಾನೆ ಚಾಲೆಂಜ್ ಮಾಡಿ.
ಅಂದರೆ ಹಠ ಜಾಸ್ತಿ ಅಂತ.
ಹಠ ಜಾಸ್ತಿ. ನಾನ್ ವೆಜ್ ಹೌದು, ಅದು
ದೇವರಂದ್ರೆ ತುಂಬಾ ಇಷ್ಟ.
ಹೌದು.
ಏನು ಯಾವ ಥರ ವ್ರತ ಎಲ್ಲಿ ಬೇಕಾದರೂ ಹೋಗ್ತಾನೆ.
ಹೋಗ್ತಾನೆ.
ಅವನಿಗೆ ಎಲ್ಲ ದೇವಸ್ಥಾನಕ್ಕೆ ಇಂಥ ಜಾಗಕ್ಕೆ ಹೋಗಬೇಕು ಅಂತ ರಾತ್ರಿ ಮನಸ್ಸಾದರೆ ಬೆಳಿಗ್ಗೆ ಸೀದಾ ಹೋಗ್ತಾನೆ.
ಬೆಳಿಗ್ಗೆ ಬೇಗ ಎದ್ದು ಐದು ಗಂಟೆಗೆ ಎದ್ದು ಹೋಗ್ತಾನೆ ಎಲ್ಲಿಗೆ ಬೇಕಾ ಟೆಂಪಲ್ಗೆ
ಹಾಗೆ ಎದ್ದು ಹೋಗ್ತಾನೆ.
ಓಕೆ.
ಅವನಿಗೆ. ಹಾಂ, ಅದೆಲ್ಲ ತುಂಬ ಇಷ್ಟ.
ಹಾಂ. ಓಕೆ. ಒಂದಿಷ್ಟು ನೆಗೆಟಿವ್ ಕೂಡ ಬರ್ತಾ ಇರುತ್ತೆ ಧ್ರುವಂತ್ ಅವ್ರ ಬಗ್ಗೆ.
ಹೌದು. ಹಾಂ,
ಅದನ್ನ ನೀವು ಆ, ನೋಡ್ತೀರಲ್ಲ, ಏನು ಅನ್ಸುತ್ತೆ ಅಂತ?
ಒಂದೊಂದ್ಸಲ ಅದು ಸುಳ್ಳಂತ ಆಗ್ತದೆ ನನಗೆ. ಮತ್ತೆ ಇದ್ದ ಕೆಲವು ಬೇಕಂತಲೇ
ಅಂದರೆ ಇವನ ಸ್ಟ್ರೈಟ್ ಫಾರ್ವರ್ಡೇ ಇವನಿಗೆ ಕೆಲವು ವಿರುದ್ಧವಾಗಿ ಬರೋದು.
ಕೆಲವು ಹಾಗೆ.
ಹೌದು
ಇವನು ಒಂಥರ ಬೆಂಡ್ ಆಗೋದಿಲ್ಲ, ಅದು ಕೆಲವು ಜನರಿಗೆ ಆಗೋದಿಲ್ಲ.
ಮತ್ತೆ
ಬೆಂಡ್ ಆಗೋದಿಲ್ಲವಲ್ಲ ಇವನು ಅಂತಾರ, ಸ್ವಲ್ಪ ಜೋರಿದ್ದಾನಲ್ಲ ಅಂತ. ಅದರಿಂದ ಇವನಿಗೆ ಸ್ವಲ್ಪ ಅದು ಎಫೆಕ್ಟ್ ಆಗ್ತಾ ಇದೆ.
ಮತ್ತೆ ಅವನು ಆ ಥರ ಮಾತಾಡುದಿಲ್ಲ, ಹಿಂದ್ಗಡೆ ಒಂದು ಮುಂದ್ಗಡೆ ಒಂದು ಆ ಥರ ಇದೇ ಅಲ್ಲ, ಒಂದು ನೇಚರೇ ಅಲ್ಲ ಹಿಂದ್ಗಡೆ ಇಲ್ಲ ಅವನ ಹತ್ರ.
ನಾಟಕದ ಇದು ಇಲ್ಲ ಅವನ ಹತ್ರ, ಆಕ್ಟಿವಿಟೀಸ್ ಸ್ಟ್ರೈಟ್.
ಅವನು ಸ್ಟ್ರೈಟ್ ಫಾರ್ವರ್ಡ್, ಇದ್ದಿದ್ದನ್ನು ಇದ್ದಾಗೆ ಮುಖ ಹೊಡೆದಾಗೆ ಹೇಳ್ತಾನೆ ಬೇಕಾದ್ರೆ, ಅದರಲ್ಲಿ ಏನು ಇದಿಲ್ಲ.
ಹೌದು.
ಅದು ಕೆಲವರಿಗೆ ಇಷ್ಟ ಆಗುದಿಲ್ಲ ಒಂಥರ ಈಗಿನ ಇದಕ್ಕೆ ನಾವೇ ಹೇಳುದು.
ಈಗ ನಮ್ಮ ಹತ್ರಲ್ಲೂ ಕೂಡ ಅವನು ತಪ್ಪಂದ್ರೆ ಅದು ಅದನ್ನೇ ಬೇಕಾದ್ರೆ ನೀವು ಬೆಳಿಗ್ಗೆಯಿಂದ ಸಾಯಂಕಾಲ ಆರ್ಗ್ಯುಮೆಂಟ್ ಮಾಡಿದ್ರು ಕೂಡ ಅವು
ಅವನು
ಒಪ್ಪಲ್ಲ.
ಬಿಟ್ಕೊಡೋದಿಲ್ಲ.
ಹಾ ಬಿಟ್ಕೊಡುದಿಲ್ಲ ಅವನು.
ಓಕೆ. ಈಗ ಧ್ರುವಂತ್ ಅವ್ರಿಗೆ ಒಳ್ಳೆ ಕಾಂಪಿಟೇಟರ್ ಅಂದ್ರೆ ಯಾರಂತಾರೆ ಬಿಗ್ ಬಾಸ್ ಅಲ್ಲಿ?
ಶಕ್ತಿಯಲ್ಲಾಗಿರ್ಬೋದು, ಬಲದಲ್ಲಾಗಿರ್ಬೋದು.
ನಮಗೆ ಸ್ವಲ್ಪ ಧನುಷು,
ಹೌದು
ಮತ್ತೆ ಈಗ ಅವರಿದ್ದಾರಲ್ಲ ಅವರೊಬ್ರು, ಹೌದು, ಅವರು ಏನಾದರೂ ಇರ್ಬೋದು ಅಂತ ಆಗ್ತಾ ಉಂಟು ಅಷ್ಟೇ.
ಶಿವರಾಜ್ ಬಂದಿದ್ದಾರೆ. ಓಕೆ, ಅಂದರೆ ಆಲ್ಮೋಸ್ಟ್ ಹುಡುಗಿರಿಂದನೇ ಸ್ವಲ್ಪ ದೂರ ಇರ್ತಾರ ಅಂತ.
ಹೌದು ಹೌದು.
ಹೌದು,
ಅವನು ಕಡಿಮೆ, ಅದೇ ಹೇಳಿದ್ದಲ್ಲ, ಕಡಿಮೆ ಮಾತಾಡೋ, ಸ್ವಲ್ಪ ಕ್ಲೋಸ್ ಆದ್ರೆ ಮಾತ್ರ ಸ್ವಲ್ಪ ಮೂವ್ ಆಗ್ತಾನೆ ಅವ್ರ ಹತ್ರ, ಇಲ್ಲಾದ್ರೆ ಬಹಳ ಕಡಿಮೆ ಒಂಥರ. ಅವನಿಗೆ ಇಷ್ಟ ಆದಾಗೆ ಒಂಥರ ಇಷ್ಟ ಆಗುದು ಬಹಳ ಕಡಿಮೆ ಎಲ್ಲ ಯಾರ ಹತ್ರ.
ಹ್ಞೂ.
ಮಮ್ಮಿ ಡ್ಯಾಡಿ ಮನೆ ಅಷ್ಟೇ ಅವನಿಗೆ ಇಷ್ಟ ಆಗೋದಂದ್ರೆ ಜಾಸ್ತಿ.
ಅಷ್ಟೇ.
ಓಕೆ, ಟ್ರೋಲ್ ಪೇಜೆಲ್ಲ ನೋಡ್ತೀರಾ?
ಆ?
ಆ ಧ್ರುವಂತ್ ಅವ್ರ ಬಗ್ಗೆ ಟ್ರೋಲ್ ಪೇಜಲ್ಲೆಲ್ಲ ಬಂದಿರುತ್ತೆ.
ನಾವು ಅದೆಲ್ಲ ನೋ ಬಹಳ ಕಡಿಮೆ, ಅಷ್ಟೇನು ನಾವು ಅದಕ್ಕೆ ಎಲ್ಲ ಇದು ಕೊಡೋದಿಲ್ಲ ಇಂಪಾರ್ಟೆನ್ಸ್.
ಇಲ್ಲ, ನೋಡೋದೇ ಇಲ್ಲ.
ಹೌದು ಹೌದು.
ಮೇಯ್ನ್ ಯಾವುದುಂಟು ಅದನ್ನ ಸ್ವಲ್ಪ ನೋಡೋದು.
ಓಕೆ. ಹ್ಞೂ. ಓಕೆ, ಕೊನೆಯದಾಗಿ ಏನು ಏನು ಹೇಳ್ತೀರಮ್ಮ?
ಒಳ್ಳೆ ಆಡಿ ಗೆದ್ದು ಬರಲಿ ಅಂತ ಹೇಳ್ತೀವಿ.
ಎಲ್ಲರ ಜೊತೆಯಲ್ಲೂ ಅವನಲ್ಲಿ ಬಿಗ್ ಬಾಸ್ ಒಳಗಡೆ ಚಂದ ಇದ್ದು ಎಲ್ಲರ ಹತ್ರ ಒಳ್ಳೆ ಒಪಿ ಹೆಸರು ತಗೊಂಡು ಬರಬೇಕು ಅಂತ, ವಿನ್ನಾಗಿ ಬರಬೇಕು ಅಂತ.
ಹೆಸರು ತಕೊಂಡು.
ಓಕೆ, ಮ ಅವ್ರಿಗೆ ಆ್ಯಕ್ಚುಲಿ ಫುಡ್ಡಲ್ಲಿ ಅಂದರೆ ಏನು ಜಾಸ್ತಿ ಇಷ್ಟ ಅಂತ ಧ್ರುವಂತ್ ಅವ್ರಿಗೆ?
ನಾನ್ ವೆಜ್ ಇಷ್ಟ.
ನಾನ್ ವೆಜ್ ಅಂದರೆ ತುಂಬ ಇಷ್ಟ.
ಓಕೆ.
ಅದು ಬ್ಯಾಂಗ್ಳೂರ್ ನೋಡ್ಬೇಕಾದ್ರೆ ಹೇಳುದು, ಮಮ್ಮಿ ಏನ್ ಮಾಡಿದ್ದೀರಿ ಇವತ್ತು,
ಅವನು ಅಲ್ಲಿ ಬಸ್ಸಲ್ಲಿ ಬರುವಾಗ, ಎಲ್ಲಿಂದ ಬರುವಾಗಲೇ ಅಲ್ಲಿಂದಲೇ ಫೋನ್ ಮಾಡಿ ಹೇಳ್ತಾನೆ, ನಾನು ಬರ್ತಾ ಇದ್ದೀನಿ ಇವತ್ತು ಅಂತೇಳಿ.
ಬ ಅದು ಮಾಡಿ ಇದು ಹೇಳ್ತಾನೆ, ಏನು ಸ್ಪೆಷಲ್ ಮಾಡ್ತೀರಿ, ಎಲ್ಲ ಇಷ್ಟ.
ಅದು
ನಾನ್ ವೆಜ್ಜಲ್ಲಿ ಮಮ್ಮಿ ಮಾಡಿದ್ದೆಲ್ಲನೂ ಇಷ್ಟ ಅವನಿಗೆ.
ಎಲ್ಲ ಇಷ್ಟ.
ಹಾಗೆ
ಹ್ಞೂ.
ಸ್ಪೆಷಲಿ ಮನೆಯಲ್ಲಿ ಮಾಡಿದ್ದು ತುಂಬ ಇಷ್ಟ,
ಓಕೆ,
ಹೊರಗಡೆ ಇಷ್ಟ ಇಲ್ಲ.
ಹೊರಗಡೆಗಿಂತ
ಮನೆಯಲ್ಲೇ ಜಾಸ್ತಿ ಊಟ ಮಾಡೋದು.
ಮನೆಯಲ್ಲಿ. ಹೌದು, ಮನೆಯಲ್ಲಿ ಅದು ಇಷ್ಟ.
ಮನೆಯಲ್ಲಿ ಯಾವುದು ಮಮ್ಮಿ ಏನು ಮಾಡಿಕೊಟ್ರು ಅದು ಇಷ್ಟನೇ, ಇಷ್ಟ ಮಾಡಿ ತಿಂತಾನೆ.
ಹ್ಞೂ. ಅಮ್ಮನ ಮುದ್ ಮುದ್ದಿನ ಮಗನ ಅಂತ ಧ್ರುವಂತ್ ಅವರು.
ಹೌದು,
ಓಕೆ, ಅಮ್ಮ ಏನು ಹೇಳಿದ್ರು ಕೇಳ್ತಾನೆ.
ಹಾ ಕೇಳ್ತಾನೆ.
ಓಕೆ, thank you ಅಮ್ಮ.
Thank you ನಿಮ್ಗೆ.
Thank you, thank you so much.